ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಜಲ್ ಜೀವನ್ ಮಿಷನ್ ಕಾಮಗಾರಿ ಇನ್ನು ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿದೆ ಎಂದರೆ ಅರ್ಥವೇ ಇಲ್ಲ. ಅಂತಹ ಗುತ್ತಿಗೆದಾರರನ್ನು ಬ್ಲಾಕ್ ಲಿಸ್ಟ್ಗೆ ಸೇರಿಸಿ ಎಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಆಡಳಿತಾಧಿಕಾರಿ ಹಾಗೂ ಉಪನಿರ್ದೇಶಕರು ಲಕ್ಷ್ಮಣ್ ತಳವಾರ್ರವರು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಅಧಿಕಾರಿಗಳಿಗೆ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ಈಗಾಗಲೇ ಫೆಬ್ರವರಿ ತಿಂಗಳು ಮುಗಿಯುತ್ತಾ ಬಂದಿರುವುದರಿಂದ ಮಾರ್ಚ್ ತಿಂಗಳಲ್ಲಿ ಕೆಲಸಗಳು ಮುಗಿಯಬೇಕು. ನೀವುಗಳು ಸಕಾಲಕ್ಕೆ ಜಾಗೃತಿ ವಹಿಸಿ ಕೆಲಸ ಮಾಡಬೇಕು. ಇಂತಹ ಸಮಯದಲ್ಲಿ ಸಹಕಾರ ಇಲ್ಲ ಅಂದರೆ ತೊಂದರೆ ಆಗುತ್ತೆ ಅಧಿಕಾರಿಗಳಿಗೆ ಎಂದು ತಿಳಿಸಿದರು. ಮುಂದುವರೆದು ಜಲ್ ಜೀವನ್ ಮಿಷನ್ ಕಾಮಗಾರಿ ವಿಳಂಬ ಮಾಡುವ ಗುತ್ತಿಗೆದಾರರನ್ನು ಬ್ಲಾಕ್ ಲಿಸ್ಟ್ಗೆ ಸೇರಿಸಿದರೆ ಮಾತ್ರ ಗುತ್ತಿಗೆದಾರರಿಗೆ ಜ್ಞಾನೋದಯ ಆಗುತ್ತೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯಾವೊಬ್ಬ ಗುತ್ತಿಗೆದಾರರು ಬ್ಲಾಕ್ ಲಿಸ್ಟ್ಗೆ ಹೋಗಿಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಹನುಮಂತಪ್ಪ ಮಾತನಾಡಿ, ಶಿಕ್ಷಣ ಇಲಾಖೆ ಕಚೇರಿ ಮಾಡಲು ಬುನಾದಿಗೆ 40 ಲಕ್ಷ ರು ಖರ್ಚು ಬಂದರೆ ಪೂರ್ಣ ಕಟ್ಟಡ ಮುಗಿಯಲು 1.5 ಕೋಟಿ ಬೇಕು. ಈ ಕಾಮಗಾರಿಯನ್ನು ಮಾಡಲು ಬಹಳ ಕಾಲ ವಿಳಂಬ ಆಗಿದೆ. ಆದುದರಿಂದ ತ್ವರಿತಗತಿಯಲ್ಲಿ ಕೆಲಸ ಮಾಡಿ. ಎಸ್ಎಸ್ಎಲ್ಸಿ ಪರೀಕ್ಷೆ ಸಮೀಪಿಸುತ್ತಿದೆ. 2025ರಲ್ಲಿ ಉತ್ತಮ ಫಲಿತಾಂಶ ಬರುವಂತೆ ನೋಡಿಕೊಳ್ಳಿ ಎಂದು ಶಿಕ್ಷಣ ಇಲಾಖೆ ಅಧಿಕಾರಿ ನಿರ್ಮಲಾ ದೇವಿ ತಿಳಿಸಿದರು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಾಸೀರ್ ರೋಡನ್ ಮಾತನಾಡಿ, ಹಾಸ್ಟೆಲ್ನಲ್ಲಿ ಮಕ್ಕಳಿಗೆ ಉತ್ತಮ ಊಟ, ನೀರು, ಶೌಚಾಲಯ ವ್ಯವಸ್ಥೆ ಮಾಡಿಕೊಡಿ. ಬಹಳಷ್ಟು ಹಾಸ್ಟೆಲ್ಗಳಲ್ಲಿ ಬಿಸಿ ನೀರು ಸಿಗುತ್ತಿಲ್ಲ ಎಂದು ಸಾಕಷ್ಟು ಜನ ಹೇಳುತ್ತಿದ್ದಾರೆ. ಅದನ್ನು ಸರಿಪಡಿಸಿ. ಎಲ್ಲ ಹಾಸ್ಟೆಲ್ನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿದ್ದಾರೆ, ಆದರೆ ಸರಿಯಾದ ರೀತಿಯಲ್ಲಿ ವರ್ಕ್ ಆಗುತ್ತಿಲ್ಲ. ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಳಿ ಎಂದು ತಿಳಿಸಿದರು. ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಪಶು ಇಲಾಖೆ ಡಾಕ್ಟರ್ ರಂಗಪ್ಪ, ಅರಣ್ಯ ಇಲಾಖೆ ಹರ್ಷ ಪಿ, ಸಾಮಾನ್ಯ ಅರಣ್ಯ ಇಲಾಖೆ ಬಾಬು, ಬೋವಿ ನಿಗಮ ತಿರುಮಲೇಶ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಿಗಮ ಶರಣಪ್ಪ, ಬೆಸ್ಕಾಂ ರಾಚಪ್ಪ, ಅಕ್ಷರ ದಾಸೋಹ ಪಾಟಲಿಂಗಪ್ಪ, ಶಿಕ್ಷಣ ಇಲಾಖೆ ಅಧಿಕಾರಿ ನಿರ್ಮಲಾದೇವಿ ಹಾಗೂ ಎಲ್ಲ ಅಧಿಕಾರಿಗಳು ಭಾಗವಹಿಸಿದ್ದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಮಾಡಕ್ಕೆ.
ಅಧ್ಯಕ್ಷತೆಯಲ್ಲಿ ಮಾನ್ಯ ಕೆಡಿಪಿ ಇದರಲ್ಲಿ ಮಾನ್ಯ ಶಾಸಕರು ಹೇಳಿದ್ದಾರೆ ಸರ್, ಅದನ್ನು ಬ್ಲಾಕ್ ಲಿಸ್ಟ್ ಹಾಕ್ಬಿಡಿ ಅಂತ. ಯಾವ ಏಜೆನ್ಸಿ ಇದಾರೆ ಅವ್ರು ಬ್ಲಾಕ್ ಲಿಸ್ಟ್ ಹಾಕ್ಬಿಡಿ
ಒಂದು ಇಲ್ಲಿವರೆಗೂ ಹೇಳ್ತೀನಲ್ಲ, ಒಂದು ಏಜೆನ್ಸಿನೂ ಬ್ಲಾಕ್ ಲಿಸ್ಟ್ ಹಾಕಿಲ್ಲ, ಒಂದು ಏಜೆನ್ಸಿನೂ ಹಾಕಿಲ್ಲ.
ಹಾಕಿಲ್ಲ.
ಸರ್, ನಾವು ರೆಫರ್ ಮಾಡಿದ್ದೀವಿ ಸರ್, ಅದು ಮೇಲಧಿಕಾರಿ.
ಹೆಂಗ್ ರೆಫರ್ ಮಾಡಿರ್ತೀರಾ ಗೊತ್ತಾ ನೀವು? ನಾನು ನೋಡಿದೀನಿ ನಿಮ್ ರೆಫರ್ನ. ಯಾರನ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ಬೇಕು, ಯಾರನ್ನ ಕಂಟಿನ್ಯೂ ಮಾಡಬೇಕು, ಯಾರಿಗೆ ಟೈಮ್ ಕೊಡ್ಬೇಕಂತ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಾವಿಲ್ಲಿ ಹೇಳ್ತಾ ಇರೋದು ಮಾಡೋರ್ನೆಲ್ಲರನ್ನೂ ಬ್ಲಾಕ್ ಲಿಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಒಂದ್ ಇಬ್ಬರನ್ನ ಮಾಡಿ ಸಾಕು, ಇಬ್ಬರನ್ನ ಮಾಡಿ. ಒಂದು 10 ಏಜ್ ಗ್ರೂಪ್ ಇದೆ ಅಲ್ಲ, ಅವ್ರಿಗೆ ಓಕೆ. ಈ ಪ್ರೌಢಾವಸ್ಥೆ ಬಂದಿರ್ತಾರೆ, ಆ ಮಕ್ಕಳು ಕಂಟ್ರೋಲ್ ಮಾಡೋದು ಭಾರಿ ಕಷ್ಟ. ಅದಕ್ಕೆ ಹೇಳ್ತಾ ಇರೋದು ಆದಷ್ಟು ಬೇಗ ಅದನ್ನ, ಯಾಕಂದ್ರೆ ಅವ್ರ ಗಮನಕ್ಕೂ ತೊಗೊಂಡ್ ಬಂದಿದ್ದೀನಿ ನಾನು. ಅವ್ರು ನನ್ನ ಜೊತೆಗೆ ಇದ್ರು, full day was with me. Challakere incharge Molakalmuru ಅನ್ಸುತ್ತೆ, ನನ್ನ ಜೊತೆಗೆ ಇದ್ರು, ಕೇಳಿ ಗೊತ್ತಾಗಲ್ಲ.
ರಮೇಶ್.
ಅದು ಎರಡು ಅಂದ್ರೆ it's not your ನಿಮ್ಮ ಪ್ರಾಬ್ಲಮ್ ಅಂತ ಹೇಳ್ತಾ ಇಲ್ಲ ನಾನು, it's through out ಇದ್ರ ಪ್ರಾಬ್ಲಮ್. ಅದು ಅವ್ರ ಮೆಂಟೆ ಇದು ಇದೆಯಲ್ಲ, ಸೋಲಾರ್ ಹಾಕಿದವರಲ್ಲಿ UPS ಅವರು ಒಂದು ಎರಡು ಬಲ್ಪು ಎಲ್ಲೋ ಒಂದ್ ಕಡೆ ಆಗ್ತವೆ, ಮುಗೀತು.
ಜೆಂಟ್ಸ್ ಹಾಸ್ಟೆಲ್ಸು ಅಲ್ಲ ಸರ್, ಜೆಂಟ್ಸ್ ಹಾಸ್ಟೆಲ್ ಓಕೆ ಮಾಡ್ಕೋಬೋದು, ಲೇಡೀಸ್ ಹಾಸ್ಟೆಲ್ ಏನು ಮಾಡ್ತೀವಿ?
ಚಿಕ್ಕ ಮಕ್ಕಳು ಬೇಗ ಮಕ್ಕೊಂಡ್ಬಿಡ್ತವೆ, ಅವ್ರನ್ನೇನು ಇದನ್ನ ಮಾಡೋಕ್ಕಾಗಲ್ಲ. ಭಾರಿ ಕಷ್ಟ.
ನಾಳೆ ಹೆಚ್ಚು ಕಮ್ಮಿ ಏನು ಮಾಡ್ತೀರಾ? ಯೋಚನೆ ಮಾಡಿ.
ಭಾರಿ ಕಷ್ಟ.
ಈಗ ರೀಸೆಂಟಾಗಿ ರೀಸೆಂಟಾಗಿ
ಎಲ್ಲರ ತಲೆ ಮೇಲೆ ಮತ್ತೆ ಇದು ಬರುತ್ತೆ ನೋಡಿ.
ಅಂಡ್ ಮೋರ್ ಓವರ್ ಇನ್ನೊಂದು ಮೇಜರ್ ಪ್ರಾಬ್ಲಮ್ CC camera.
ಹಾ, ನೋಡಿ, CC camera ಹೋದ್ ಸರ್ನೇ ಇನ್ಫಾರ್ಮ್ ಮಾಡಿ,
sir, girls ಹಾಸ್ಟೆಲಲ್ಲಿ ಎಲ್ಲ ಹಾಸ್ಟೆಲ್, ಗರ್ಲ್ಸ್ ಹಾಸ್ಟೆಲ್ ಇದೆ ಸರ್ ನಮ್ಮದು.
Sir ಹಾಕಿದ್ದೀರಾ, ನಾನು ಹೇಳ್ತಾ ನೀವು ಹಾಕಿಲ್ಲ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. But it's not working properly and maintain.
not working.
ಅದನ್ನ ಯಾರು ನಿಮಗೆ ಮೇಂಟೈನ್ ಮಾಡ್ಬೇಕಲ್ಲ.
ಹೌದು,
ತಾಲೂಕಲ್ಲಿ ಎಲ್ಲ ಹಾಸ್ಟೆಲ್ ಮಾಡಿದ್ವಿ.
ನೀರ್ ಕಾಯಿಸ್ಕೊಡ್ತಾ ಇದ್ದಾರೆ.
ಇಲ್ಲ ಸರ್, ನಮ್ಮ ತಾಲೂಕಲ್ಲಿ ಇದೆ.
ಒಂದ್ ಸ್ವಲ್ಪ ಕಂಪ್ಲೇಂಟ್ ಇದೆ ಜಾಸ್ತಿ.
ಅದು ಬಹಳ ದಿವಸ ಹಾಕಿದ್ದಾರೆ ಮಾತ್ರ,
ಅಲ್ಲ, ಸೋಲಾರ್ ಚೆನ್ನಾಗಿದೆ, ಬಟ್ ಯಾಕೆ ಯೂಸ್ ಆಗ್ತಿಲ್ಲ ಅಂತ ಗೊತ್ತಾಗ್ತದೆ.
ಯೂಸೇ ಇಲ್ಲ, ಯೂಸ್ ಆಗ್ತಾ ಇಲ್ಲ.
ಇಲ್ಲ ಸರ್, ನಮ್ಮಲ್ಲಿ
ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಕಷ್ಟನಪ್ಪ. ಹೋದ್ ಸರ್ನೇ ಇನ್ಫಾರ್ಮ್ ಮಾಡಿದ್ವಿ ನಾವು.
ಸರ್, ನಾವು ವೆರಿಫೈ ಮಾಡಿಸಿದ್ವಿ ಸರ್. ಬಟ್ ವಾಟರ್ ಫ್ಲೋ ಸ್ವಲ್ಪ ಸ್ಲೋ ಇದೆ ಸರ್, ಅಷ್ಟೇ ಸರ್. ಬರುತ್ತೆ. 1000 ಲೀಟರ್ಸ್ ಎಲ್ಲ ಹಾಕ್ಸಿದ್ವಿ ಸರ್ ನಾವು. ಫ್ಲೋ ಸ್ವಲ್ಪ ಕಡಿಮೆ ಇದೆ.
ಅಲ್ಲ, ಬಿಸಿನೀರು ಚಿಕ್ಕದಾಗೆ ಬರುತ್ತೆ, ಸಣ್ಣದಾಗೆ ಬರುತ್ತೆ, ಬಟ್ ಅದರಲ್ಲೂ ಬಿಸಿನೀರು ಬರ್ತಾ ಇಲ್ಲ.
ಇಲ್ಲ, ಬರುತ್ತೆ. ವ್ಯವಸ್ಥೆ ಮಾಡಿಸಿದ್ವಿ.
PCM DSW.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.